ಯಾವ್ದು ಇಲ್ದಿರ ಅವನು ಏನ್ ಮಾಡೋದು ಹೇಳು? ಯಾವ್ದು ಇಲ್ದಿರ ಅವನು ಏನ್ ಮಾಡೋದು ಹೇಳು? ಆಲಂಗೂರು ಸೀನನವರು ಸಚಿವರಿದ್ದಾಗ ಎಲೆಕ್ಷನ್ ಬಂದಾಗ ಉಪಯೋಗಿಸ್ಕೊಂತೀರಿ ನೀವು, ಎಲೆಕ್ಷನ್ ಬಂದಾಗ ಉಪಯೋಗಿಸ್ಕೊಂತೀರಿ ನೀವು. ಇವತ್ತು ನಮ್ಮ ಸಮೃದ್ಧಿ ಮಂಜಾನವರು ಸಹ ರೈತರ ಬಗ್ಗೆ ಗಲಾಟೆ ಮಾಡಿದ್ದಾರೆ. ಇವತ್ತು ನಮ್ಮ ಸಮೃದ್ಧಿ ಮಂಜಾನವರು ಸಹ ರೈತರ ಬಗ್ಗೆ ಗಲಾಟೆ ಮಾಡಿದ್ದಾರೆ. ಎಲೆಕ್ಷನ್ ಹದಿನೈದು ದಿವಸ ಆಗೋದ್ಮೇಲೆ ಅವ್ರು ಬಿಟ್ಬಿಡ್ತೀವಿ, ಎಲೆಕ್ಷನ್ ಹದಿನೈದು ದಿವಸ ಆಗೋದ್ಮೇಲೆ ಅವ್ರು ಬಿಟ್ಬಿಡ್ತೀವಿ.
ಇಂದಿರಾ ಕ್ಯಾಂಟೀನ್ ಕೂಡ ಇಂದಿರಾ
ಆ
ಎಲ್ಲೆಲ್ಲೋ ಇಂದಿರಾ ಕ್ಯಾಂಟೀನ್ ಮಾಡ್ತಾರೆ. ಇಲ್ಲಿ ಕೂಲಿ ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ, ಮಂಡಿ ಮಾಲೀಕರು ಬರ್ತಾರೆ, ಹೊರಗಡೆಯಿಂದ ಇದು ಬರ್ತಾರೆ. ಅವ್ರಿಗೆ ಇದು ಇಂದಿರಾ ಕ್ಯಾಂಟೀನ್ ಮಾಡೋದು ಒಳ್ಳೇದಲ್ಲ.
ಅದು ಒಳ್ಳೆ ಒಂದು ಕೆಲಸ. ಯಾಕಂದ್ರೆ ಯಾಕಂದ್ರೆ ಒಳ್ಳೆ ಕೆಲಸ. ಯಾಕಂದ್ರೆ ಇವತ್ತು ಸಾವಿರಾರು ಗಟ್ಲೆ ರೈತರು ಬರೋದು, ರಾತ್ರಿ ಬಂದಿರ್ತಾರೆ, ಬೆಳಗ್ಗೆ ಇಲ್ಲಿ ಆಕ್ಷನ್ ಹಾಕಿ ಬಂದ್ ಬಿಲ್ ತಕೊಳ್ಳೋಷ್ಟೊತ್ತಿಗೆ ಹತ್ತು ಹನ್ನೊಂದು ಹನ್ನೆರಡು ಗಂಟೆ ಆಗತ್ತೆ. ಅದ್ರ ಒಳಗಡೆ ಒಂದು ಟಿಫನ್ ಇಂದಿರಾ ಕ್ಯಾಂಟೀನ್ ಮಾಡಿಸಿದ್ರೆ ಒಳ್ಳೆ ಒಂದು ಕೆಲಸ ಆಗುತ್ತೆ. ತಾಲೂಕಲ್ಲಿ ನಮ್ಮ ರೈತರು ಸೇರುವಂತ ಜಾಗದಲ್ಲಿ ನಮ್ಮ ರೈತರಿಗೆ ಒಂದು ಒಂದು ಕಷ್ಟ ಸುಖಗಳಿಗೆ ಒಂದು ಒಳ್ಳೆ ಇದಾಗತ್ತೆ. ನಮ್ಮ ಶಾಸಕರಿಗೂ ಮನವಿ ಮಾಡ್ತೀನಿ, ಸರ್ಕಾರಕ್ಕೂ ಮನವಿ ಮಾಡ್ತೀನಿ. ಇಲ್ಲಿ ನಮ್ಗೊಂದು ಇಂದಿರಾ ಕ್ಯಾಂಟೀನ್ ಒಂದು ಮಾಡಿದ್ರೆ ಕಡಿಮೆ ರೇಟ್ದಲ್ಲಿ ಸಿಕ್ಕತ್ತಲ್ವಾ, ಅದಕ್ಕನ್ನ ನೀವು ಭಾಗ್ಯ ಏನ್ ಕೊಡೋಷ್ಟಿಲ್ಲ. ಈ ಭಾಗ್ಯ ಕೊಟ್ರೆ ಸಾಲ ನಮ್ಮ ರೈತರಿಗೆ. ಈ ಭಾಗ್ಯದಿಂದ ರೈತರಿಗೆ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್ ಇಂದ ರೈತರಿಗೆ ಒಳ್ಳೇದಾಗತ್ತೆ. ನೀವು ಇದು ಮಾಡ್ಕೊಡ್ಬೇಕು ಒಡ್ಡಲ್ಲಿ ಮಾರ್ಕೆಟ್ ಅಲ್ಲಿ ಅಂತೇಳಿ ಎಲ್ರು ಅವ್ರಿಗೆ ಮನವಿ ಮಾಡ್ತೀವಿ.
ಈಗ ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕ ಬೇರೆ ಕಡೆ ತಗೊಂಡ್ಬರ್ತಾರೆ. ನಿಮ್ಮ ಸಂಸ್ಥೆ ಇವಾಗ ಹಂಗೆ ಅಧ್ಯಕ್ಷರಾಗಿದ್ದಾರೆ, ಮಾರ್ಕೆಟ್ ಅಲ್ಲಿ ಒಂದು ಇಂಪ್ರೂವ್ ಮಾಡ್ತಾರೆ. ಇಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಮಾಲ್ ಅಂದ್ರೆ ಆ ರಸಗೊಬ್ಬರ ಇದರಲ್ಲಿ ಎಲ್ಲ ಮಂಡಿ ಮಾಲೀಕರ ಕಡೆಯಿಂದನೂ ಮಾಡ್ಬೋದು. ಸಬ್ಸಿಡಿ ದರದಲ್ಲಿ ಏನೋ ಒಂದು ಸರ್ಕಾರದ ಮೇಲೆ ಒತ್ತಡ ಹಾಕಿ ಕಷ್ಟ ಅಂದ್ರೆ ಇವಾಗ ನಾನು ಒಂದ್ ಎರಡು ಎಕರೆ Tomato ಮಾಡಿದ್ದೇನೆ, ಲಾಸ್ ಆಗಿತ್ತು. ಈಗ ಇಲ್ಲೇ ಗೊಬ್ಬರ ಬಿತ್ತನೆ ಬೀಜ ಸಿಕ್ಕಿದ್ರೆ ಒಂದು ಅನುಕೂಲ ಆಗ್ಬೋದು, ಅದನ್ನು ಒಂದು ಮಾಡ್ಬೋದು. ಯಾಕಂದ್ರೆ ತಾಲೂಕ್ ಸೊಸೈಟಿ ಇದರಲ್ಲಿದೆ, ಮಾರ್ಕೆಟ್ ಅಲ್ಲಿ ಮಾಡಿದ್ರೆ ಅಕಸ್ಮಾತ್ ರೈತರು ಇಲ್ಲೇನೋ ಬಂದವರು ಹಂಗೆ ಹಾಕೊಂಡು ಹೋಗ್ಬೋದು. ಒಂದು ಚಿಕ್ಕ ಸಲಹೆ, ಯಾಕಂದ್ರೆ ಎಷ್ಟೋ ಮಾಡ್ತಾ ಇದೀರಾ, ಅದನ್ನೊಂದು ಮಾಡ್ರಿ.
ನಿಜವಾಗ್ಲೂ ಒಳ್ಳೆ ಒಂದು ನಮ್ಗೆ ಒಂದು ಅವಕಾಶ ಮಾಡ್ಕೊಟ್ರು, ಒಳ್ಳೆ ಮಾತು ಕೂಡ ಆಯ್ತು. ಯಾಕಂದ್ರೆ ರೈತರಿಗೆ ಇವತ್ತು ಎರಡ್ ಸಾವಿರ ರೂಪಾಯಿ ಒಂದ್ ಮೂಟೆ ಗೊಬ್ಬರ ಅಂದ್ರೆ ಸಾವಿರದ ಇನ್ನೂರು ಮುನ್ನೂರಿಗೆ ಒಂದು ಸಬ್ಸಿಡಿಯಲ್ಲಿ ಕೊಟ್ಟಾಗ ಒಳ್ಳೆಯ ಒಂದು ಗುಣಮಟ್ಟ ಗೊಬ್ಬರ, ಗುಣಮಟ್ಟ ಅಂತ ಬೀಜ ಅಲ್ಲಿ ಇಲ್ಲೇ ಅಂಗಡಿಗಳಿದೆ, ಒಂದು ಹತ್ತು ಅಂಗಡಿ ಇದೆ. ಬೇಕಾದ್ರೆ ನಾವು ಯಾರನ್ನ ಬಂದು ಇಲ್ಲಿ ಮಾಡುವಂಗಿದ್ರು ಸಹ ನಾವು ಇಲ್ಲಿಂದ ನಮ್ಮ ಮಾರ್ಕೆಟ್ ಇಂದ ಮೂರ್ ಅಂಗಡಿ ನಾಲ್ಕು ಅಂಗಡಿ ತೆಗೆದುಕೊಡ್ತೀವಿ. ಇಲ್ಲಾಂದ್ರೆ ಬೇರೆಯವ್ರು ಯಾರನ್ನ ಮಾಡಿದ್ರು ಸಬ್ಸಿಡಿ ಬರುವಂತಹ ಒಂದು ಸರ್ಕಾರದಿಂದ ಬರುವಂತಹ ಒಂದು ಒಂದು ಬೀಜ ಆಗ್ಲಿ, ಗೊಬ್ಬರ ಆಗ್ಲಿ, ಒಳ್ಳೆ ಕೀಟನಾಶಕಗಳಲ್ಲಾಗ್ಲಿ ಇಲ್ಲಿಟ್ರೆ ಒಳ್ಳೆ ಒಂದು ವ್ಯಾಪಾರ ಆಗುತ್ತೆ. ಎಲ್ಲ ರೈತರು ಇಲ್ಲೇ ಇರ್ತಾರೆ ಮತ್ತು ಇಲ್ಲೇ ಇದರಲ್ಲಿ ತಕೊಂತಾರೆ. ಒಳ್ಳೆ ಸರ್, ಇದು ಒಳ್ಳೆ ಕೆಲಸ. ಯಾಕಂದ್ರೆ ರೈತರಿಗೆ ಸಬ್ಸಿಡಿ ಒಂದು ಒಂದು ಅಂಗಡಿ ಇದ್ರೆ ಎಲ್ಲಿನೂ ಆದ್ರೂ ಆ ಸಬ್ಸಿಡಿ ಅಂಗಡಿಯನ್ನು ಇದ್ರೆ ಒಳ್ಳೆ ರೈತರಿಗೆ ಒಳ್ಳೆ ಕೆಲಸ ಆಗುತ್ತೆ.
ಲಾಸ್ಟ್
ಅದಕ್ಕೆ ನಾನು ಮನವಿ ಮಾಡಿ ಹೇಳ್ತೀನಿ.
ಈಗ ಸುಮಾರು ಅಂದ್ರೆ ಇವಾಗ ಎಷ್ಟು ಮಂಡಿ ಇದೆ ನನ್ಗೆ ಗೊತ್ತಿಲ್ಲ, ಸುಮಾರು ಒಂದು ನೂರ ಐವತ್ತರಿಂದ ನೂರು ಮಂದಿ ವ್ಯಾಪಾರಸ್ಥರು ಇರ್ಬೋದು. ಎಲ್ಲಾ ಮಂಡಿ ಮಾಲೀಕರು ನಿಮ್ದೊಂದು ಕಮಿಟಿ ಇದೆ. ಈಗ ರೈತರು ಕಷ್ಟ ಬಂದಾಗೂ ಇಲ್ಲಿಗೆ ಬರೋದು, ಸುಖ ಬಂದಾಗೂ ಇಲ್ಲಿಗೆ ಬರೋದು. ಈಗ ನೀವು ನಿಮ್ಮ ರೈತರನ್ನೆಲ್ಲ ಒಂದು ಸರಿ ಯಾವಾಗ ಒಂದು ಸಭೆ ಕರೆದು ಅವ್ರು ಟಮಾಟೊ ಏನ್ ತಗೊಂಬರ್ತಾರ ಅವಾಗ ಬಾಕ್ಸ್ಗೆ ಒಂದು ರೂಪಾಯಿ ರೈತರ ಹೆಸರಿನಲ್ಲಿ ಒಂದು ಅಕೌಂಟ್ ಮಾಡಿಸ್ಕೊಂಡು ಅದನ್ನ ಠೇವಣಿ ಅಂತ ಮಾಡ್ಕೊಂಡು, ಕಷ್ಟ ಆದ್ರೆ ಬೆಲೆ ಕುಸಿತ ಆದಾಗ ಇಲ್ಲ ಏನನ್ನ ಟಮಾಟ ರೇಟೇ ಇಲ್ಲ ಅಂದಾಗ ಆ ರೈತರಿಗೆ ಏನಾನ ಒಂದು ಇದರಲ್ಲಿ ಇದು ಮಾಡ್ಬೋದಲ್ಲ.
ಒಳ್ಳೆ ಕೆಲಸ ಸರ್ ಇದು. ನೀವು ಮಾಡಿ ನೀವ್ ಹೇಳ್ತಾ ಇರೋದು ಅದು ಇನ್ನೂ ಒಳ್ಳೇದು.
ಏನು ಐವತ್ತು ಎರಡು ರೂಪಾಯಿ ಮೂರು ರೂಪಾಯಿ ಬೇಡ, ಇಲ್ಲ ಐವತ್ತು ಪರ್ಸೆಂಟ್ ಒಂದು ರೂಪಾಯಿ.
ಇಲ್ಲ ಇಲ್ಲ, ನೀವ್ ಹೇಳೋದು ಒಂದೇದು. ನಮ್ಮ ಒಂದು ಅಸೋಸಿಯೇಷನ್ ಇದೆ, ನಮ್ಮ ಅಸೋಸಿಯೇಷನ್ ಅಲ್ಲಿ ಕೂಡ ಯಾವ್ದೋ ಒಂದು ಬರೋವಾಗ ಒಂದು ಆಕ್ಸಿಡೆಂಟ್ ಆಯ್ತು, ಒಂದು ಕೂಲಿ ಕಾರ್ಮಿಕರು ರೈತರದ್ದು ಯಾವ್ದೋ ಒಂದು ಪ್ರಾಬ್ಲಮ್ ವೆಹಿಕಲ್ ಬರೋವಾಗ ಹೇಳಕ್ಕಾಗಲ್ಲ. ಇವಾಗ ಮಂಡಿ ಓನರ್ಸ್ ಕೂಡ ಹೋಗ್ತಾ ಇರ್ತಾರೆ ಈ ತರ. ಆ ತರ ನಮ್ಮ ಹತ್ರ ಏನನ್ನ ಅಷ್ಟು ಫಂಡ್ ಇದ್ರೆ ಅರ್ಜೆಂಟ್ಗೆ ಅವ್ರು ಕೊಡ್ಬೇಕು. ಇವತ್ತು ಐದು ಲಕ್ಷ ಖರ್ಚಾಗತ್ತೆ ಅಂದಾಗ ಐವತ್ ಸಾವಿರ ಕಟ್ಟಿದಾಗ ಹಾಸ್ಪಿಟಲ್ ಒಳಗಡೆ ತಗೊಂತಾರೆ. ಇಲ್ಲ ಐವತ್ ಸಾವಿರ ಕೊಡ್ಲಿಲ್ಲ ಅಂದ್ರೆ ಅವ್ರು ತಗೊಳ್ಳಲ್ಲ. ಅಂತ ಟೈಮಲ್ಗೆ ನಾವು ಈ ತರ ಒಂದು ದಿನಕ್ಕೆ ಒಂದು ಒಂದ್ ರೂಪಾಯಿ ಹೆಸರಲ್ಲಿ ನಾವು ಒಂದು ಅಕೌಂಟ್ ಮಾಡಿ ಅದ್ರಲ್ಲಿ ಅಮೌಂಟ್ ಹಾಕೋದು ಒಳ್ಳೆ ಕೆಲಸ. ಇದೊಂದು ರೈತರಿಗಾಗತ್ತೆ, ಮಂಡಿ ಮಾಲೀಕರಾಗತ್ತೆ, ಇಲ್ಲಿರೋ ಕಾರ್ಮಿಕರಿಗೆ ಒಳ್ಳೆ ಕೆಲಸ. ಇದನ್ನು ಫಸ್ಟ್ ನಾನು ಇಮ್ಮಿಡಿಯೇಟ್ ಆಗಿ ಮಾಡಿಸ್ತೀನಿ ಅಕೌಂಟ್. ಆ ಅಕೌಂಟ್ ಮಾಡಿ ಇಲ್ಲಿಂದ ಒಂದೊಂದು ರೂಪಾಯಿ ನಾವು ಹೋಗುವಂತ ಒಂದು ಕೆಲಸ ನಮ್ಮ ಕೈಯಿಂದ ನಮ್ಮ ಕೈಯಿಂದ ಒಂದು ಒಂದು ಬಿಲ್ಗೆ ಒಂದು ರೂಪಾಯಿ ಹೋಗಂತಹ ಒಂದು ಎಷ್ಟು ಬಿಲ್ ಆಗಿದೆ, ನೂರು ಬಿಲ್ ಆಗಿದೆ, ನೂರು ಬಿಲ್ ನೂರು ರೂಪಾಯಿ ಹೋಗ್ಬೇಕು. ಆ ತರ ದಿನಕ್ಕೆ ಒಂದು ಸಾವಿರ ಬಿಲ್ ಆಗುತ್ತೆ, ಸಾವಿರ ರೂಪಾಯಿ ಹೋಗ್ತಾ ಇರ್ಲಿ, ಒಳ್ಳೆಯದಾಗತ್ತೆ. ಯಾಕಂದ್ರೆ ಆರೋಗ್ಯ ಇರ್ಬೇಕು ನಮ್ಗೆ, ಆರೋಗ್ಯ ರೈತರ ಆರೋಗ್ಯ ಮುಖ್ಯ ನಮ್ಗೆ ಆರೋಗ್ಯ. ಯಾಕಂದ್ರೆ ಆರೋ ರೈತರ ಆರೋಗ್ಯ ಅಂತ ಹೇಳಿ ನಮ್ಮ ಮಾರ್ಕೆಟ್ ಇರೋದು. ಇಲ್ಲಿ ನಮ್ಮ ಮಾರ್ಕೆಟ್ ಇಷ್ಟು ಬೆಳಿಬೇಕಂದ್ರೆ ಭಾರತ ದೇಶದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಒಡ್ಡಲ್ಲಿ ಮಾರ್ಕೆಟ್ ಭಾರತ ದೇಶದಲ್ಲಿ ತೋರಿಸ್ತಾ ಇದೆ ಅಂದ್ರೆ ನಮ್ಮ ರೈತರಿಂದ. ನಾವು ಹುಣಸೆ ಮಾರ್ಕೆಟ್ ಇದ್ದಿದ್ದು ಫಸ್ಟ್ ಆ ಹೈವೇ ಅಲ್ಲಿ ಗಾಡಿ ಬುಟ್ಟಿಗಳೆಲ್ಲ ರೋಡಲ್ಲಿ ನಿಲ್ಲಿಸ್ತಾ ಇದ್ರು. ಇವತ್ತು ನಮ್ಮ ಆ ಆಲಂಗೂರು ಸೀನನವರು ಸಚಿವರಿದ್ದಾಗ ನಮ್ಗೆ ಒಂದು ಲೇಔಟ್ ಮಾಡಿಕೊಟ್ಟು ಇಲ್ಲಿ ಒಂದು ಇದು ಮಾಡಿದ್ದಾರೆ, ಒಳ್ಳೆ ಕೆಲಸ. ಅವ್ರು ಕೂಡ ಸಹ ಒಳ್ಳೆ ಕೆಲಸ ಮಾಡಿದ್ದಾರೆ. ರೇಟ್ ಕಸಿತ ರೇಟ್ ಕಡಿಮೆ ಆದಾಗ ಬೆಂಬಲ ಬೆಲೆ ಇಮ್ಮಿಡಿಯೇಟ್ಲಿ ಆಗಿ ವಿಧಾನಸೌಧದಲ್ಲಿ ಗಲಾಟೆ ಮಾಡಿ ಬೆಂಬಲ ಬೆಲೆ ಕೂಡ ಘೋಷಿಸ್ತಾರೆ. ಅಂತವ್ರು ನಮ್ಗೆ ಬೇಕು, ಆ ತರ ಮಾಡಬೇಕು. ಯಾರೇ ಇರ್ಲಿ ನಮ್ಗೆ ರೈತರ ಬಗ್ಗೆ ನಿಂತ್ಕೋಬೇಕು, ರೈತರ ಬಗ್ಗೆ ಗಲಾಟೆ ಮಾಡ್ಬೇಕು. ಇವತ್ತು ನಮ್ಮ ಸಮೃದ್ಧಿ ಮಂಜಾನ ಕೂಡ ಸಹ ರೈತರ ಬಗ್ಗೆ ಗಲಾಟೆ ಮಾಡಿದ್ದಾರೆ. ಆ ತರ ಮಾಡಿದಾಗ ಈ ತರ ರೇಟ್ ಡೌನ್ ಆದಾಗ ಈ ತರ ರೈತರ ಬಗ್ಗೆ ಗಲಾಟೆ ಮಾಡಿ ಇಮ್ಮಿಡಿಯೇಟ್ಲಿ ಬೆಂಬಲ ಬೆಲೆ ತಗೊಂಡ್ಬರ್ಬೇಕು. ತಕೊಂಡ್ ಬಂದಾಗ ನಾವು ನಿಜವಾಗ್ಲೂ ನೆಕ್ಸ್ಟ್ ಇನ್ನೊಂದ್ ದಿವಸ ಕೂಡ ನಿಮ್ ಜೊತೆಯಲ್ಲಿ ಇರೋದು ಎಲ್ಲದಕ್ಕೂ ಮಾಡೋದಕ್ಕೂ. ಇವತ್ತು ಯೂತರು ಯೂತರು ಏನ್ ಮಾಡ್ತಾ ಇದಾರೆ, ಎಲೆಕ್ಷನ್ ಬಂದಾಗ ಉಪಯೋಗಿಸ್ಕೊಂತೀರಿ ನೀವು, ರೈತರು ಬಂದಾಗ ಉಪಯೋಗಿಸ್, ಎಲೆಕ್ಷನ್ ಬಂದಾಗ ಉಪಯೋಗಿಸ, ಎಲೆಕ್ಷನ್ ಹದಿನೈದು ದಿವಸ ಆಗೋದ್ಮೇಲೆ ಅವ್ರು ಬಿಟ್ಬಿಡ್ತೀವಿ. ಅವ್ರು education B A B com ಎಲ್ಲ ಮಾಡಿರ್ತಾರೆ. ಅವ್ರು ಏನ್ ಮಾಡ್ತಾ ಇದ್ದೀರಾ? ಏನೋ ಒಂದು ಒಂದು ಕಂಪ್ನಿ ತರಿಸ್ತಾ ಇದ್ದೀರಾ, ಒಂದು ಇಂಡಸ್ಟ್ರಿಯಲ್ ತರಿಸ್ತಾ ಇದ್ದೀರಾ, ಎಲ್ಲ ತರ್ಸ ರೈ ಯುವಕರಿಗೆ ಒಂದು ಉದ್ಯೋಗ ಕೊಟ್ರೆ ಅವ್ರು ಮನೆಯಲ್ಲಿ ಎಷ್ಟು ಜನ ಮಲಗಿರ್ತಾರೆ, ಎಷ್ಟು ಜನ ಇರ್ತಾರೆ, ಎಷ್ಟು ಒಳ್ಳೇದಾಗತ್ತೆ. ಇವತ್ತು ಅವ್ರಿಗೆ ಒಂದು ಅವ್ರ ಕುಟುಂಬದಲ್ಲಿ ಎಷ್ಟು ಕಷ್ಟ ಇರುತ್ತೆ, ಅವ್ನು ಓದಿಸ್ತಾರೆ, ಬಿ ಎ ಬಿ ಕಾಮ್ ಎಲ್ಲ ಓದಿಸ್ತಾರೆ. ಇವತ್ತು ಅವ್ನು ಸಮಯ ಸುಮ್ಮನೆ ಮನೆಯಲ್ಲಿದ್ದಾರೆ ನಿರುದ್ಯೋಗಿಗೆ. ಆ ತರ ಇರುವಾಗ ಒಳ್ಳೆ ಒಂದು ಒಂದು ಇಂಡಸ್ಟ್ರಿಯಲ್ ಆಗ್ಲಿ, ಒಂದು ಗಾರ್ಮೆಂಟ್ ಯಾವ್ದೋ ಒಂದೊಂದು ತಗೊಂಡ್ಬಂದು ಊರಿನಿಂದ ಒಂದು ಹತ್ತು ಹದಿನೈದು ಹುಡುಗರನ್ನ ಎತ್ಕೊಂಡು ಹೋಗಿ ಒಂದು ಉದ್ಯೋಗ ಕೊಟ್ಟಾಗ ಹೆಂಗಿರುತ್ತೆ ನಮ್ ತಾಲೂಕು. ನಮ್ ತಾಲೂಕಿಂತ ಒಂದು ಕೆಲಸಗಳು ಮಾಡಿದಾಗ ಒಳ್ಳೇದಾಗತ್ತೆ, ನಿರುದ್ಯೋಗ ಇಲ್ದಿರ ಮಾಡೋದಾಗತ್ತೆ. ಹುಡುಗರು ಸುಮ್ಮನೆ ಇದ್ದಾಗ ಬೇರೆ ಬೇರೆ ಇದಕ್ಕೆ ಹೋಗ್ತಾರೆ ಅವರು. ಯಾಕೆ ಯಾವ್ದು ಕೆಲಸ ಇಲ್ಲ ಅಂದ್ರೆ, ಇಲ್ಲ ಒಬ್ಬ ಹುಡುಗ ಮನೆಯಲ್ಲಿ ಕೆಲಸ ಮಾಡ್ತಾರೆ, ಬೋರ್ ಇದೆ, ನೀರಿದೆ ಅಂದ್ರೆ ಏನಿಲ್ಲ, ಅವ್ನು ಮಾಡ್ಕೊಂಡಿರ್ತಾನೆ. ಯಾವ್ದು ಇಲ್ದಿರ ಅವನು ಏನ್ ಮಾಡೋದಿಲ್ಲ. ಅವನಿಗೊಂದು ಉದ್ಯೋಗ ಕೊಟ್ಟು ಅವನೊಂದು ಒಂದು ಜವಾಬ್ದಾರಿ ಕೊಟ್ಟಾಗ ಅವನು ಮತ್ತು ಅವನ ಫ್ಯಾಮಿಲಿ ಎಲ್ಲರೂ, ಕುಟುಂಬಸ್ಥರು ಎಲ್ಲರೂ ಚೆನ್ನಾಗಿರ್ತಾರೆ. ಇಂಥ ಒಂದು ಮಾಡ್ಬೇಕು ಅಂತೇಳಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ.